ನಮ್ಮ ಚಾನಲ್ ಆದ ಇವತ್ತು ನಾನು Vikramraj Sarkar at Helping Meet. ಇವತ್ತು ನಾನು ಪರಿಸರ ಜಾಗೃತಿ ಕುರಿತಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಮೊದಲು ನೀರಿನ ಮಹತ್ವ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಭಾರತದಲ್ಲಿ ಮತ್ತು ಜಗತ್ತಿನಲ್ಲಿ ಜಾಗತಿಕವಾಗಿ ಭೂ ಮೇಲ್ಮೈಯಲ್ಲಿ 70% ನೀರಿದೆ. ಅದರಲ್ಲಿ 8% ಮಾತ್ರ ಬಳಸಬಹುದಾದಂಥ ನೀರಿದೆ. ಆದರೆ ಹಲವಾರು ಕಾರಣಗಳಿಂದ ನೀರು ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಬಹಳಷ್ಟು ಮಲಿನ ಆಗ್ತಾ ಇದೆ. ಆ ಮಲಿನದಿಂದ ಮಾನವ ಕುಲಕ್ಕೆ ಭಾಳ ತೊಂದರೆದಾಯಕ ಆಗ್ತಾ ಇದೆ ಅಂತ ನಾನು ಹೇಳ್ಬೋದು. ಜಲ ಮಾಲಿನ್ಯ ಹಲವಾರು ಕಾರಣಗಳಿಂದ ಆಗ್ತದೆ. ಜಲಮಾಲಿನ್ಯಕ್ಕೆ ಮುಖ್ಯ ಕಾರಣ ಉಷ್ಣ ಸ್ಥಾವರಗಳು, ಕಲ್ಲಿದ್ದಲಿನ ಒಂದು ಬರ್ತಕ್ಕ ಹೊರಸೂಸ್ತಕ್ಕಂಥ ಒಂದು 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 ಪುಡಿ ಕಲ್ಮಶಗಳು ಮತ್ತು ಅಡಿಗೆ ತ್ಯಾಜ್ಯಗಳು ಮತ್ತು ರಾಸಾಯನಿಕ ತ್ಯಾಜ್ಯಗಳು ಮತ್ತು ಅದೇ ರೀತಿ ಆಗ್ತಕ್ಕಂಥ ಒಂದು ಬಣ್ಣದ ಕಾರ್ಖಾನೆಗಳ ಉತ್ಪನ್ನಗಳು, ಹಾಲಿನ ಉತ್ಪನ್ನಗಳು, ಈ ರಾಸಾಯನಿಕ ವಸ್ತುಗಳು ಏನಿದೆ ಅಂದರೆ ನೀರಿನಲ್ಲಿ ಕೂಡ್ಕೊಳ್ಳುವುದರಿಂದ ಹಲವಾರು ರೀತಿಯ ರೋಗಗಳಿಗೆ ದಾರಿದೀಪವಾಗಿದೆ. ಇದರಿಂದ ಮಾನವ ಕುಲಕ್ಕೆ ಬಹಳ ನಷ್ಟ ಮತ್ತು ಬಹಳ ಪರಿಣಾಮಕಾರಿಯಾಗಿದೆ ಮತ್ತು ಅದು ಮುಂದಿನ ಕುಲಕ್ಕೆ ತೊಂದರೆ ಆಗುತ್ತದೆ ಅಂತ ನಾನು ಹೇಳ್ಬೋದು. ಜಲಮಾಲಿನ್ಯದಿಂದ ಹಲವಾರು ರೋಗಗಳಿಗೆ ಕಾರಣಭೂತವಾಗಿದೆ. ಇವತ್ತು ಜಲಮಾಲಿನ್ಯದಿಂದ ಏನಾಗ್ತದೆ ಅಂತಂದ್ರೆ ಮಾನವರಿಗೆ ಮೇನ್ ಬರುವಂಥ ರೋಗ ಅಂತಂದ್ರೆ ಅತಿಸಾರ, ಡೈರಿಯಾ ಅಂತ ಹೇಳ್ತೀವಿ ನಾವು. ಅತಿಸಾರ ಮತ್ತು ಅತಿಭೇದಿ ಅಂತೇಳಿ, ಟೈಫಾಯ್ಡ್ ಅಂತ ಬರ್ತದೆ, ಹೆಪಟೈಟಸ್ ಎ ಅಂತ ಬರ್ತದೆ, ಹೆಪಟೈಟಸ್ ಎ ಮತ್ತು ಹೆಪಟೈಟಸ್ ಬಿ ಅಂತ ಬರ್ತದೆ. ಟೈಫಾಯ್ಡ್ ಅಂದ್ರೆ ಎಂಟ್ರಿಕ್ ಫೀವರ್, ಅತಿಯಾದ ಒಂದು ಜ್ವರ ಬರ್ತದೆ. ಹೀಗಾಗಿ ಅನೇಕ ಕಾಯಿಲೆಗಳಿಗೆ ಈ ಒಂದು ಜಲಮಾಲಿನ್ಯದಿಂದ ತೊಂದರೆ ಆಗ್ತದೆ. ಇದರಿಂದ ಖರ್ಚು ವೆಚ್ಚಗಳು, ಆರೋಗ್ಯದ ಖರ್ಚು ವೆಚ್ಚಗಳು ಜನರಿಗೆ ಹೆಚ್ಚಾಗ್ತದೆ. ಇದರಿಂದ ಅನೇಕ ರೋಗಗಳಿಗೆ ಕಾರಣೀಭೂತವಾಗುವುದರಿಂದ ಮಾನವ ಕುಲಕ್ಕೆ ನಷ್ಟ ಆಗುವುದರಿಂದ ಜಲಮಾಲಿನ್ಯದಿಂದ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗ ಇವತ್ತು ನಾವು ನೋಡತ್ತೀವಿ ಜಲಮಾಲಿನ್ಯ ಅಂತ ಹೇಳತ್ತೀನಿ ನಿಮ್ಗೆ. ಇವತ್ತು ಹಾಲಿನ ಉತ್ಪನ್ನಗಳು, ತಾವು ಪನ್ನೀರ ಮತ್ತು ಇನ್ನಿತರ ಒಂದು ಖಾವ ಮಾಡುವಂಥ ಉತ್ಪನ್ನ ರಾಸಾಯನಿಕ ವಸ್ತುಗಳನ್ನ ಇವತ್ತು ಇದು ಚರಂಡಿ ಅಲ್ಲ, ಇದೊಂದು ಹಳ್ಳ. ಈ ಹಳ್ಳದಾಗ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅಂತ ರಾಸಾಯನಿಕ ವಸ್ತುಗಳನ್ನ ಬಿಡ್ತಾರ. ಈ ನೀರ್ ಏನಾಗಿ ಬಿಡ್ತದ ಅಂದ್ರೆ ಹೊಳಿಗೆ ಹೋಗ್ತದ. ಈ ಹೊಳಿ ನದಿ ನೀರ್ ಕುಡಿತಂದ್ರ ಅಲ್ಲಿ ನೀರು ಕಶ್ಮಲವಾಗಿ ನೀರು ಮಲಿನ ಆಗಿಬಿಡ್ತದ. ಅದನ್ನ ಕುಡಿಯುವಂತ ಜನರಿಗೆ ಅನೇಕ ರೋಗಗಳು, ಸಾಂಕ್ರಾಮಿಕ ಕಾಯಿಲೆಗಳು, ಅಸಾಂಕ್ರಾಮಿಕ ಕಾಯಿಲೆಗಳು ಬಂದ್ಬಿಡ್ತಾವ. ಇದರಿಂದ ಬಹಳ ತೊಂದರೆ, ಸಮುದಾಯಕ್ಕೆ ಬಹಳ ತೊಂದರೆ ಆಗ್ತೈತಿ, ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತೈತಿ. ಯಾಕಂದ್ರ ಇದನ್ನ ಕುಡಿಯಕ್ ಆಗಂಗಿಲ್ಲ ಅಂತ ಹೇಳ್ಬೋದು ನಾವು. ಇಂಥ ಅನೇಕ ಅಡಿಗೆ ತ್ಯಾಜ್ಯಗಳು ಮತ್ತು ಹಾಲಿನ ಉತ್ಪನ್ನಗಳನ್ನ ಈ ಹಳ್ಳ ಕೊಳ್ಳಗಳಿಗೆ, ನದಿಗೆ ನೀರುಗಳಿಗೆ ಕುಡಿಸೋದ್ರಿಂದ ಏನಾಗ್ತೈತಿ ಅಂದ್ರ ಬಹಳ ಸಮುದಾಯಕ್ಕೆ, ಸಾರ್ವಜನಿಕರಿಗೆ ಆರೋಗ್ಯದ ಮೇಲೆ ಪರಿಣಾಮ ಆಗ್ತೈತಿ, ಬಹಳ ಕಷ್ಟ ಆಗ್ತೈತಿ ಅಂತ ಹೇಳ್ಬೋದು. ನಾವು ಮೊದಲ ಜಲಮಾಲಿನ್ಯ ನೋಡೋಕ್ಕಿಂತ ಮೊದಲು ನಾವು ನೀರಿನ ಮೂಲಗಳನ್ನು ನೋಡ್ತೇವೆ. ನಾವು ನೀರಿನ ಮೂಲ ಅಂದ್ರೆ ನಾವು ಬಾವಿ, ಕೊಳವೆ ಬಾವಿ, ಕಾಲುವೆಗಳು, ಅಂತರ್ಜಲ ಇವೆಲ್ಲ ನೋಡ್ಬೇಕಾಗ್ತೈತಿ. ಆದ್ರೆ ಏನಾಗಿತ್ತಪ್ಪ ಅಂತಂದ್ರೆ ಇಲ್ಲಿ ಕೆಲವೊಂದು ಹಳ್ಳಗಳು ಕೊಳ್ಳಗಳು ಎಲ್ಲ ಮಲಿನ ಆಗಿಬಿಟ್ಟಾವೆ. ಈ ಎಲ್ಲ ನದಿಗೆ ಕೂಡುವಾಗ ಏನಾಗಿಬಿಟ್ಟೈತೆ ಅಂದ್ರೆ ಎಲ್ಲ ಹೊಲಸು ನೀರಾಗಿಬಿಟ್ಟೈತೆ. ಜೀವ ವೈವಿಧ್ಯತೆಗೆ ಹಾನಿಯಾಗೈತಿ, ಪರಿಸರಕ್ಕೆ ಹಾನಿಯಾಗೈತಿ. ಮತ್ತು ಇದು ಏನಾಗೈತೆ ಅಂತಂದ್ರೆ ಆರ್ಥಿಕ ಹೊರೆ ಅಂತ ಆಗಿಬಿಟ್ಟೈತಿ. ಇದೆಲ್ಲ ಜನರ ಆರೋಗ್ಯ ಮೇಲೆ ಹಾಳಾಗಿಬಿಟ್ಟೈತಿ. ಸಾಂಕ್ರಾಮಿಕ ಕಾಯಿಲೆಗಳಿಂದ ಒಂದು ದೊಡ್ಡ ದುಷ್ಪರಿಣಾಮ ಬೀಳಾಗೈತಿ. ಅತಿ ಹೆಚ್ಚು ಔಷಧಿಗಳನ್ನು ನಾವು ಖರ್ಚು ಮಾಡ್ಬೇಕಾಗೈತಿ ಇವತ್ತಿನ ಸಮುದಾಯ ಜನರು. ಸಮುದಾಯ ಆರೋಗ್ಯ ಹಾಳಾಗೈತಿ ಅದರಿಂದ. ಇದ್ರ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ, ಜಾಗೃತಿ ವಹಿಸ್ತಾ ಇಲ್ಲ. ಈಗ ನಾವು ಏನು ಮಾಡ್ಬೇಕಾಗೈತಿ ಅಂದ್ರೆ ಪರಿಸರ ಬಗ್ಗೆ ಭಾಳಷ್ಟು ನಾವು ತಿಳುವಳಿಕೆ ಹೇಳಬೇಕಾಗೈತಿ ಸಮುದಾಯಕ್ಕೆ, ಸಾರ್ವಜನಿಕರಿಗೆ. ಯಾಕೆ ಬಂತು, ಯಾಕಿಲ್ಲ, ಈ ಒಂದು ಕಾರಣ ಏನು, ಇದನ್ನು ನಾವು ಜನರಲ್ಲಿ ಜಾಗೃತಿ ಮೂಡಿಸಿ ಆರೋಗ್ಯದ ಬಗ್ಗೆ ಶಿಕ್ಷಣ ನೀಡಿ, ಆರೋಗ್ಯದ ಬಗ್ಗೆ ನಾವು ಪರಸ್ಪರ ಸಹಕಾರ ಮನೋಭಾವನೆಯಿಂದ ಎಲ್ಲ ಸ್ವಸಹಾಯ ಸಂಘಗಳು, ಯುವಕ ಕ್ಲಬ್ಗಳು, ಸ್ತ್ರೀ ಶಕ್ತಿ ಗುಂಪುಗಳು, ಸರ್ಕಾರೇತರ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳೊಂದಿಗೆ ಕಾರ್ಯ ಮಾಡಬೇಕಾದಂಥ ಅವಶ್ಯಕತೆ ಐತಿ. ಆದ್ರೆ ಇಲ್ಲಿ ಕೆಲವು ತಮ್ಮ ಸ್ವಹಿತಾಸಕ್ತಿಗಾಗಿ ಕೆಲವೊಂದು ಕಾರ್ಖಾನೆಗಳಾಗಲಿ, ಕೆಲವೊಂದು ಇನ್ನಿತರ ಹಾಲಿನ ಉತ್ಪನ್ನಗಳಾಗಲಿ, ಗಣಿಗಾರಿಕೆ ಆಗಲಿ, ಉಷ್ಣ ಸ್ಥಾವರಗಳಾಗಲಿ, ಇವೆಲ್ಲ ಏನಾಗ್ತದೆ ಅಂದ್ರೆ ಇಲ್ಲೆಲ್ಲ ಹೊಲಸು ನೀರನ್ನು ಬಿಡೋದ್ರಿಂದ ಈ ನೀರು ಏನಾಗ್ತಾ ಇದೆ ಅಂದ್ರೆ ಹೊಳೆಗೆ, ನದಿಗೆ ಅಲ್ಲಿ ಕೂಡ್ತಾ ಇದೆ. ಆ ನದಿ ನೀರನ್ನು ನಾವು ಕುಡಿಯಲು ಉಪಯೋಗಿಸ್ತೀವಿ, ಪ್ರಾಣಿಗಳು ಪಕ್ಷಿಗಳು ಕುಡಿತಾವ. ಈ ಜೀವಜಲ ಅಂತ ನಾವು ಕರಿತೀವಿ. ಆದ್ರೆ ಇದೇನೈತಿ, ವಿಷಜಲ ಅಂತ ಆಗ್ಬಿಟ್ಟೈತಿ ಇದೆಲ್ಲ. ಇದರಿಂದ ಏನೈತಿ, ಮಾನವ ಭಾಳ ಹಾನಿಗೈತೆ ಅಂತ ಹೇಳ್ಬೋದು. ನಮ್ಮ ಮನುಕುಲಕ್ಕೆ ಇದೊಂದು ಭಾಳ ಹಾನಿಕರ ವಿಷಯ ಆಗೈತೆ ಅಂತ ಹೇಳ್ಬೋದು. ಎಲ್ಲ ಊರಿನ ಎಲ್ಲ ಕಶ್ಮಲಗಳು ಅಥವಾ ಇನ್ನಿತರ ಗಣಿಗಾರಿಕೆ ವಸ್ತುಗಳು, ಸುಣ್ಣದ ಕಲ್ಲಿನ ವಸ್ತುಗಳು, ಉಷ್ಣದ ವಸ್ತುಗಳು, ಬೂದಿ ಅಥವಾ ಇನ್ನಿತರ ಎಲ್ಲ ರಾಸಾಯನಿಕ ವಸ್ತುಗಳು ಎಲ್ಲ ಇಲ್ಲಿ ಎಲ್ಲ ನಾಶವನ್ನು ಮಾಡಿವೆ, ಮಣ್ಣಿನ ಮಾಲಿನ್ಯವನ್ನು ಮಾಡಿವೆ, ಜಲ ಮಾಲಿನ್ಯವನ್ನು ಮಾಡಿವೆ. ಈ ಮಾಲಿನ್ಯ ರಹಿತ ನೀರನ್ನು, ಸಹಿತ ನೀರನ್ನು ಇಲ್ಲಿ ನದಿಗೆ ಕೂಡಿಸಲಾಗ್ತದೆ. ಈ ನದಿ ನೀರು ಮಲಿನ ಆಗಿದೆ. ಇದನ್ನು ನಾವು ಎಲ್ಲ ವಿವಿಧ ಇದಕ್ಕೆ ಕೂಡಿಸುವ, ಕುಡಿಯೋ ನೀರಾಗಲಿ, ಸ್ನಾನಕ್ಕಾಗಲಿ, ಅಥವಾ ಇನ್ನಿತರ ಅಡುಗೆ ಮಾಡೋದಾಗಲಿ, ಇನ್ನಿತರ ಬಹುವಾಗಿ ಉಪಯೋಗ ಮಾಡ್ತೀವಿ ನಾವು. ಆದ್ರೆ ಏನು ಮಾಡಿದ್ವಿ, ಎಲ್ಲ ನೀರು ಮಲಿನ ಆಗಿದೆ. ಇದ್ರ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಇದರಿಂದ ಬರೇ ಎಲ್ಲರೂ ದವಾಖಾನೆ ಹೋಗೋರ ಸಂಖ್ಯೆ ಹೆಚ್ಚಾಗಿಬಿಟ್ಟಿದೆ, ಕ್ಲಿನಿಕ್ಗೆ ಹೋಗೋರ ಸಂಖ್ಯೆ ಹೆಚ್ಚಾಗಿದೆ, ದವಾಖಾನೆ ಖರ್ಚು ಮಾಡೋದು ಹೆಚ್ಚಾಗಿದೆ, ಮಾತ್ರೆ ಕುಡಿಯೋರ ಸಂಖ್ಯೆ ಹೆಚ್ಚಾಗಿದೆ, ಔಷಧ ಕುಡಿಯೋರ ಸಂಖ್ಯೆ ಹೆಚ್ಚಾಗಿದೆ. ಇದ್ರ ಬಗ್ಗೆ ಯಾವ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಕೇವಲ ಸರ್ಕಾರ ಆಯುಷ್ಮಾನ್ ಭಾರತ್ ಅಂತ ಯೋಜನೆ ರೂಪಿಸುತ್ತೆ. ಆದರೆ ಈ ಒಂದು ಆರೋಗ್ಯಕ್ಕೆ ಹಾನಿ ಯಾವುದನ್ನು ಗುರುತಿಸಲು ವಿಫಲ ಆಗಿದೆ, ಅದನ್ನು ತಡೆಯಲು ಯಾರು ಕ್ರಮ ವಹಿಸ್ತಾ ಇಲ್ಲ ಅಂತ ನಾವು ಹೇಳ್ಬೋದು. ಇದು ಭಾಳ ತೊಂದರೆದಾಯಕ ಆಗಿದೆ. ನಮ್ಮ ಮುಂದಿನ ಪೀಳಿಗೆಗೆ ನಷ್ಟ ಆಗ್ತದೆ. ಈ ಪರಿಸರ ಜಲವನ್ನು ನಾವು ಉಳಿಸ್ಕೊಂಡು ಬರಬೇಕು. ಏಕೆಂದರೆ ಇರೋದೇ ಬಳಸ್ಬೋದಾದ ನೀರು 8% ನಮ್ಮ ಭೂಮಿ ಮೇಲೆ ಇರುವಂಥದ್ದು. ಕುಡಿಯೋ ನೀರು ಯೋಗ್ಯವಾದದ್ದು 8%. ಇದೇ 8% ಇಲ್ಲದೆ ಹೋತಂದ್ರೆ ನಾವು ಮುಂದಿನ ದಿನ ಆ ಉಪ್ಪಿನ ನೀರನ್ನು, ಕಹಿ ನೀರನ್ನು ಕುಡಿಬೇಕಾದಂಥ ಪ್ರಸಂಗ ಬರ್ತೈತೆ. ಅದರಿಂದ ಪ್ರತಿ ಹನಿನೂ ನಾವು ರಕ್ಷಣೆ ಮಾಡ್ಕೊಂಡ್ಬರ್ಬೇಕು, ಜೀವ ಜಲಧಾರೆಯನ್ನು ರಕ್ಷಣೆ ಮಾಡ್ಕೊಂಡ್ಬರ್ಬೇಕು. ಅದರಿಂದ ನಾವು ಮುಂದಿನ ಪೀಳಿಗೆಗೆ ಆ ನೀರನ್ನು ಉಪಯೋಗಿಸ್ಲಿಕ್ಕೆ ಸಾಧ್ಯತೆ. ನೀರ ಅಪವ್ಯಯನ್ನು ಕಡಿಮೆ ಮಾಡಬೇಕು. ಅದರ ಉಪಯೋಗತೆಯನ್ನು ಹೆಚ್ಚಿಸಿದರೂ ಕೂಡ ಅಪವ್ಯಯನ್ನು ಕಡಿಮೆ ಮಾಡಿ ಅದ್ರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡ್ತಕ್ಕಂಥ ಅವಶ್ಯಕತೆ ಐತಿ.
ಜೀವ ವೈವಿಧ್ಯತೆ ಅಂತ ಮತ್ತು ನಾವು ವನ್ಯಜೀವಿಗಳು, ಹಲವಾರು ಪಶು ಪಕ್ಷಿಗಳೆಲ್ಲ ಈ ನೀರಿನ ಮೇಲಿನ ಜೀವವನ್ನು ಸಾಕ್ಯಾವ. ಯಾಕಂದ್ರೆ ಇದು ನಮ್ಗೆ ಜೀವಧಾರೆ ನಮ್ಮ ಮನುಕುಲಕ್ಕೆ. ಆದರೆ ಇಂದಿನ ದಿನಗಳಲ್ಲಿ ಏನಾಗೈತಪ್ಪ ಅಂತಂದ್ರೆ ಅನೇಕ ಮೀನುಗಳು ಕೂಡ ಸಾಯ್ತಾ ಇವೆ. ಇವರ ಒಂದು ರಾಸಾಯನಿಕ ಒಂದು ವಸ್ತು ನೀರಿನಲ್ಲಿ ಕೂಡುವುದರಿಂದ ಏನಾಗಿತ್ತಪ್ಪ ಅಂತಂದ್ರೆ ಈ ನೀರನ್ನು ಕುಡಿಯೋದ್ರಿಂದ ಕೆಲವೊಂದು ಮೀನುಗಳು ಕೂಡ ಸತ್ತು ಹೋಗ್ತವೆ. ಅನೇಕ ಜೀವ ಜಲ ಜಂತುಗಳು ಕೂಡ ಸತ್ತು ಹೋಗ್ತವೆ. ಮನುಷ್ಯರು ಕೂಡ ದಿನಾಲು ಸಾಯ್ತಾ ಇದ್ದಾರೆ. ಆದರೆ ಇದ್ರ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಇದನ್ನು ನಾವು ಸಾರ್ವಜನಿಕರು ಇದ್ರ ಬಗ್ಗೆ ಜಾಗೃತಿ ವಹಿಸಬೇಕು. ಪರಿಸರ ಜ್ಞಾನವನ್ನು ಹೆಚ್ಚಬೇಕಾದಂಥ ಅವಶ್ಯಕತೆ ಈ ಸಮುದಾಯದಲ್ಲಿ ಇದೆ, ಅದು ಅವಶ್ಯಕತೆ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಹೀಗೆ ಮುಂದುವರೆದರೆ ನಾವು ವಿಷ ನೀರನ್ನು ಕುಡಿಬೇಕಾಗಿ ಬರುತ್ತೆ. ಇದನ್ನು ತಡೆಯುವಂಥ ಅವಶ್ಯಕತೆ ನಮ್ಮ ನಿಮ್ಮೆಲ್ಲರದ ಎಲ್ಲ ಸಮಾಜದ ಜವಾಬ್ದಾರಿ ಅಂತ ಹೇಳಿ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.